ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ನಾವು love marriage ಆಗಲಿ ಅಥವಾ arrange marriage ಆಗಲಿ, ಆದರೆ ನಾವು ಮದುವೆ ಆಗುವವರು ಈ ಅಂಶದವರೇ ಅಂತ ಸುಲಭವಾಗಿ ಕಂಡು ಹಿಡಿಯಬಹುದು. ಯಾರು ಪ್ರೀತಿ ಪ್ರೇಮ ಅನ್ನುವ ಬಲೆಗೆ ಬಿದ್ದಿರ್ತಾರೋ ಅವರಿಗೆ ಕೆಲವು ಅಂಶಗಳು ತಿಳಿದಿರುವುದಿಲ್ಲ. ನಾವು ಯಾವ ಅಂಶದವರು ಅಥವಾ ಯಾವ ಯಾವ ಅಂಶದವರನ್ನು ಪ್ರೀತಿಸ್ತಾ ಇದ್ದೀವಿ ಅಂತ. ಹಾಗೆ ಸಹಜ ಮದುವೆ ಆಗುವವರೆಗೂ ಗೊತ್ತೇ ಇರುವುದಿಲ್ಲ ನಾವು ಯಾವ ಅಂಶದವರನ್ನು ಮದುವೆ ಆಗ್ತೀನಿ ಅಂತ. ಅದಕ್ಕೆ ಕೆಲವರ ವಿಷಯದಲ್ಲಿ 100 ಹುಡುಗಿಯರನ್ನು ನೋಡಿದರೂ ಮದುವೆ ಆಗ್ತಿರುವುದಿಲ್ಲ. ಯಾವಾಗಲೂ ಇವರ ವಾಸ್ತವ ಅರ್ಥ ಮಾಡಿಕೊಳ್ತಾರೋ ಆವಾಗ ಇವರಿಗೆ ತಿಳಿಯುತ್ತದೆ, ನಾನು ತಪ್ಪು ಮಾಡಿದೆ, ಮೊದಲೇ ನೋಡಬೇಕಿತ್ತು ಅಥವಾ ತಿಳಿದುಕೊಳ್ಳಬೇಕಿತ್ತು ಅಂತ. ವಿಷಯಕ್ಕೆ ಬಂದರೆ ನಾವು ಹುಟ್ಟಿದ ದಿನಾಂಕ, ತಿಂಗಳು, ವರ್ಷ, ಹುಟ್ಟಿದ ಸಮಯ ನಮ್ಮ ಭವಿಷ್ಯ ತಿಳಿಸುತ್ತದೆ. ಹೌದು, ನಮ್ಮ ಜನ್ಮ ಕುಂಡಲಿ ಹೇಳುತ್ತದೆ ನಾವು ಮದುವೆ ಆಗುವವರು ಅವರು ಅಂಶ ಯಾವುದು ಅಂತ. ಅದು ಹೇಗೆ ಅಂದರೆ, ಮದುವೆ ಅನ್ನುವುದು ಏಳೇಳು ಜನ್ಮದ ಸಂಬಂಧ ಅಂತ ಕರಿತೀವಿ. ಅಂದ ಮೇಲೆ ನಾವು ಮದುವೆ ಆಗುವವರು ನಮ್ಮ ಲಗ್ನದಿಂದ ಏಳನೇ ಮನೆಯಲ್ಲಿ ಹೇಳುತ್ತದೆ ನಾವು ಮದುವೆ ಆಗುವವರ ಯಾವ ಅಂಶದವರು ಅಂತ. ಹೌದು, ಜ್ಯೋತಿಷ್ಶಾಸ್ತ್ರ ಪ್ರಕಾರ ಲಗ್ನ ನಮ್ಮ ದೇಹ ಅಂದ ಮೇಲೆ ಏಳನೇ ಮನೆಯೇ ಅರ್ಧಾಂಗಿಯ ಮನೆ ಅಂತ ಕರಿತೀವಿ. ಏಳನೇ ಮನೆಯಲ್ಲಿ ಯಾವ ಗ್ರಹ ಇರುತ್ತದೆಯೋ ಅಥವಾ ಯಾವ ಗ್ರಹದ ಇರದೇ ಇದ್ದಾಗ ಆ ಮನೆ ಯಾವ ಗ್ರಹದ ಮನೆ ಆಗಿರುತ್ತದೆಯೋ ಅವರೇ ನಾವು ಮದುವೆ ಆಗುವವರು, ಅದೇ ಅಂಶದವರು ನಾವು ಮದುವೆ ಆಗ್ತೀವಿ. ಇನ್ನು ಕೆಲವರು ಆರನೇ ಮನೆಯಲ್ಲಿ ಇರುವವರನ್ನು ಮದುವೆಯಾಗಿ ಕಷ್ಟ, ನೋವು, ಹಿಂಸೆ ಅನುಭವಿಸ್ತಾರೆ. ಯಾಕೆಂದರೆ ಆರನೇ ಮನೆ ಶತ್ರುವಿನ ಮನೆ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.